ನೋಡಿ ಆತ್ಮೀಯ ರೈತ ಬಾಂಧವರೇ, ಇದು ಎಲೆಗಳು ಎಷ್ಟು ಸಮೃದ್ಧವಾಗಿದ್ದಾವೆ. ವೈರಸ್ ಫುಲ್ ಅಟ್ಯಾಕ್ ಆಗಿತ್ತಲ್ಲ, ಇದ್ರ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಾನು, ವೈರಸ್ ಹರಿದಿರೋದೆಲ್ಲ. ಇವತ್ತು ಶುಂಠಿ ಕೀಳ್ತಾ ಇದ್ರಲ್ಲ, ಹಾಗಾಗಿ ಇಲ್ಲಿ ನೋಡ್ಕೊಂಡು ಹೋಗಕ್ಕೆ ಬಂದೆ ನಾನು. ನಿಮಗೆ ಶುಂಠಿ ಅಲ್ಲಿ ಫೀಲ್ಡ್ ಗೊತ್ತಾಗ್ತದೆ, ಅಲ್ಲಿ ಫುಲ್ ಇರೋದು ತೋರಿಸಿ ಹೇಳ್ತೀನಂತ. ನೋಡಿ, ಇದರಲ್ಲಿ ಕಾಯೆಲ್ಲ ಹೆಂಗೆ ಸೆಟ್ಟಿಂಗ್ ಆಗೈತೆ ಅಂತ ನೋಡಿ. ಒಂದು ಯಾವುದೇ ಚುಕ್ಕೆ ಇಲ್ಲ, ಎಷ್ಟು ಕ್ವಾಲಿಟಿ ಐತೆ ಅನ್ನೋದಕ್ಕೆ ಒಂದು ಉದಾಹರಣೆ ನೋಡಿ. ಯಾವುದೇ ಚುಕ್ಕಿಗಳಿಲ್ಲ, ಏನೂ ಇಲ್ಲ. ಮತ್ತು ಫ್ರೂಟ್ ಸೆಟ್ಟಿಂಗಲ್ಲಿ ಎಷ್ಟು ಚೆನ್ನಾಗಾಗೈತೆ ಅಂತ. ಬರೀ ಈಗ ಔಷಧಿ ಹೊಡೆದೇ ಒಂದೂವರೆ ತಿಂಗಳ ಮೇಲೆ ಆಗಿ ಹೋಗ್ತೇನೆ ಇದು ನನಗೆ ಗೊತ್ತಿದ್ದಂಗೆ. ಒಂದೆರಡು ಸರಿ ಏನೋ ಔಷಧಿ ಹೊಡೆದ್ರೆ ಆ ಟೈಮಲ್ಲಿ ಕೊಟ್ಟಿದ್ದೆ ನಾನು. ಭಾಳ ಅಂತ ಅಂದರೆ ಒಂದು ಸಾವಿರ ರೂಪಾಯ್ದು ಔಷಧಿ, ಬೇಡ ಅಂದರೆ ಒಂದು ಒಂದು ಎರಡೂವರೆ ಸಾವಿರ ರೂಪಾಯಿ ಔಷಧಿ ಅಷ್ಟೇ ಕೊಟ್ಟಿರೋದು ನಾನು ಇಡೀ ಫೀಲ್ಡಿಗೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಗಿಡಗಳು ಬೆಳೆದಿದ್ದಾವೆ ಅನ್ನೋದು ಗೊತ್ತಾಗ್ತದೆ. ಇಲ್ಲೂ ಸಹಿತ ನೋಡಿ ಫ್ರೂಟ್ ಸೆಟ್ಟಿಂಗ್ ಎಷ್ಟು ಚೆನ್ನಾಗಾಗಿದೆ. ಇದೆಲ್ಲ ಇದೆಲ್ಲ ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತದೆ. ನೆಕ್ಸ್ಟು ನೋಡಿ, ಇದು ಕಾಯಿ ಸೈಜ್ ಹೆಂಗಿದೆ ಮತ್ತು ಎಲೆ ಚುಕ್ಕೆ ರೋಗ ಏನಿಲ್ಲ. ಅಂದರೆ ಎಲೆಗಳು ಯಾವುದೇ ರೋಗಗ್ರಸ್ತ ಆಗಿಲ್ಲ ಅಂದರೆ ಕಾಯಿಗಳಿಗೂ ಸಹಿತ ರೋಗಗಳು ಅಷ್ಟು ಅಟ್ಯಾಕ್ ಆಗೋದೇ ಇಲ್ಲ. ಎಷ್ಟು ಕ್ಲೀನಾಗಿ ಸೆಟ್ಟಿಂಗ್ ಆಗಿದ್ದಾವೆ ನೋಡಿ, ಇಲ್ಲೂ ಸಹಿತ ಕಾಣ್ತದೆ. ಇದರಲ್ಲಿ ಆದಾಯ ಕೆಲವು ಯೂಟ್ಯೂಬ್ ಚಾನಲ್ಗಳು ಎರಡೇ ಸರಿ ಗೊಬ್ಬರ ಹಾಕಿದ್ದಾರೆ, ಮೂರೇ ಸರಿ ಗೊಬ್ಬರ ಹಾಕಿದ್ದಾರೆ. ಅವೆಲ್ಲ ಯೂಟ್ಯೂಬ್ ಚಾನಲ್ಲು ಅರ್ನಿಂಗೋಸ್ಕರ ಏನೇನೋ ತೋರಿಸಿ ಹೇಳ್ತಾರೆ. ನಾನು ಅದನ್ನೆಲ್ಲ ನಂಬಲ್ಲ. ಯಾಕಂದರೆ ಎರಡೇ ಸರಿ ಗೊಬ್ಬರ ಹಾಕಿ ಬೆಳೆದಾಗಿದ್ರೆ ಪ್ರಪಂಚದಾಗ ಎಲ್ಲ ರೈತರು ಎರಡು ಸರಿ ಸಾಕಾಗತ್ತೆ ಅದಕ್ಕೆ, ಅದು ಸುಮ್ಮನೆ ಹೋಗ್ತಾ ಇರಲಿಲ್ಲ. ಸೊ ಹಂಗಾಗ್ತದೆ, ಅವೆಲ್ಲ ತಪ್ಪದು. ಯೂಟ್ಯೂಬ್ ಚಾನಲ್ಲು ಜನಗಳು ನೋಡಲಿ ಅನ್ನೋದಕ್ಕೆ ಕೆಲವೊಬ್ರು ಹಂಗೆ ಮಾಡ್ತಾರೆ. ನಿನ್ನೆ ಕೆಲವೊಂದು ಯೂಟ್ಯೂಬ್ ಚಾನಲ್ ನೋಡಿದ ನನಗೆ ಹಂಗೆ ಅನ್ನಿಸ್ತು. ಸೊ ಇಲ್ಲಿ ನೋಡಿ, ಇದು ಎಲ್ಲ ವೈರಸ್ ಎಲ್ಲ ರಿಮೂವ್ ಆಗಿ ಎಷ್ಟು ಚೆನ್ನಾಗಿ ಬೆಳೆದತ್ತೆ ಅನ್ನೋದು ನಿಮಗೆ ಗೊತ್ತಾಗ್ತದೆ. ನೋಡಿ, ಇದು ಇದು ಎಲೆ ಎಲ್ಲ ವೈರಸ್ ಅಟ್ಯಾಕ್ ಆಗಿರೋದೇ ಇದೆಲ್ಲ. ಇದು ಎಷ್ಟು ನೀಟಾಗಿ ಹರಿದೈತೆ ವೈರಸ್ ನೋಡಿ. ಬರ್ತಕ್ಕಂಥ ಇದಕ್ಕೊಂದು ಸ್ವಲ್ಪನೂ ಎಫೆಕ್ಟ್ ಆಗಿಲ್ಲ. ಇಲ್ಲಿ ಕಾಣ್ಬೋದು ನೀವು. ಇದು ಗಿಡ ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿ ಫ್ರೂಟ್ ಸೆಟ್ಟಿಂಗ್ ಎಲ್ಲ ಆಗೈತೆ. ಅಂದರೆ ನಾನು ಹೇಳೋದು, ಎಲೆ ಸರ್ಫೇಸ್ ಚೆಂದಾಗಿತ್ತು ಅಂತ ಅಂದರೆ ಅದಕ್ಕೆ ಯಾವುದೇ ರೋಗಗಳು ಹತ್ತಲ್ಲ. ನೋಡಿ, ಇಲ್ಲಿ ಎರಡು ತಿಂಗಳಾಯಿತು, ಇಲ್ಲೊಂದು ಸ್ವಲ್ಪ ಗಮನಿಸ್ಬೋದು. ಇಲ್ಲಿ ನೋಡಿ, ಇಲ್ಲಿ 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 ಚುಕ್ಕೆ ರೋಗ ಸ್ಟಾರ್ಟ್ ಆಗೈತೆ. ಇಲ್ಲಿ ಇಲ್ಲಿ ಹಳದಿ ಕಲರ್ ಡೌನಿ ಮಿಲ್ಡ ಅಂತ ಕರಿತೀವಿ, ಇದು ಇದು ಸ್ಟಾರ್ಟ್ ಆಗಿದೆ. ಸ್ವಲ್ಪ ಔಷಧಿ ಕೊಡ್ಬೇಕು ಈ ಹಂತದ, ಇಲ್ಲ ಅಂದರೆ ಜಾಸ್ತಿ ಆಗ್ತದೆ ಇದು. ನಾನು ಮೇನ್ ಏನು ತೋರಿಸಿ ಹೇಳ್ತಾ ಇದ್ದೀನಿ ಅಂದರೆ, ಇದು ವೈರಸ್ ಬಂದಿರೋ ಫ್ಲಾಟೇ ಎಲ್ಲ ಎಷ್ಟು ಚೆನ್ನಾಗಿ ರಿಕವರ್ ಆಗಿ ಇದೆಲ್ಲ ಚೆನ್ನಾಗಿತ್ತು. ಇಲ್ಲಿ ನೋಡಿ, ಇಲ್ಲಿ ಕಾಣ್ತದೆ ಇಲ್ಲಿ ಇದು ವೈರಸ್ ಬಂದಿರೋ ಎಲೆ ಇದೀಗ ಇದೆಲ್ಲ, ಇದು ಮೊದಲಿಗೆ ಮುಳ್ಳಿದ್ದು. ಇಲ್ಲೆಲ್ಲ ಓಲ್ಡ್ ಲೀವ್ಸ್ ಇದಾವಲ್ಲ, ಇವೆಲ್ಲ ವೈರಸ್ ಬಂದಿರೋದೇ ಇದೆ ಎಲೆ ಎಲ್ಲ. ಇದೆಲ್ಲ ಹೋಗಿಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಮೇಲ್ಗಡೆ ಚೆನ್ನಾಗಿ ಬಂದೈತಿ. ನಿಮಗೆ ಕಣ್ಣಿಗೆ ಕಾಣಂಗೆ ಹೇಳೋದಾದರೆ ನೋಡಿ, ಎಷ್ಟು ಚೆನ್ನಾಗಿ ನಮ್ಮಲ್ಲಿ ಅತ್ಯುತ್ತಮ ಔಷಧಿ ನಿಮಗೆ ಸಿಗ್ತದೆ. ಖಂಡಿತ ಇದ್ರ ಉಪಯೋಗ ಪಡ್ಕೊಳ್ಳಿ. ಆ ಚಿತ್ರದುರ್ಗ, ಹಿರಿಯೂರು ಆ ಕಡೆ, ಈ ಬೆಳಗಾಮು ಈ ಕಡೆ ರೈತರೆಲ್ಲ ಭಾಳಷ್ಟು ಎಣ್ಣೆ ಹೊಡೆದು ಹೊಡೆದು ಸಾಕಾಗೈತೆ, ಔಷಧಿ ಕೊಡ್ರಿ ಅಂತ ಕೇಳ್ತಾ ಇರ್ತಾರೆ. ಸೊ ಅಂತಹ ರೈತರು ಯಾವುದೇ ಒಂದು ರೂಪಾಯ್ದು ನಷ್ಟ ಅಂತೂ ಯಾವ ಕಾರಣಕ್ಕೂ ಆಗಲ್ಲ ನಿಮಗೆ. ಸೊ ನೀವು ಆರಾಮಾಗಿ ಔಷಧಿ ತಗೊಂಡು ಸಿಂಪಡಣೆ ಮಾಡ್ಬೋದು ವೈರಸ್ಸಿಗೆ. ಭಾಳ ದುಬಾರಿ ವಯಸ್ಸು ವೈರ ಔಷಧಿಯನ್ನೆಲ್ಲ ನೋಡಿ, ಇದು ಓಲ್ಡ್ ಲೀವ್ಸ್ ಎಲ್ಲ ಇದೆಲ್ಲ ವೈರಸ್ ಅಟ್ಯಾಕ್ ಆಗಿದ್ದೆ. ಇದೆಲ್ಲ ಇದೆಲ್ಲ ಕಂಪ್ಲೀಟಾಗಿ ಸರಿಯಾಗಿ ನೋಡಿ ಎಷ್ಟು ಚೆನ್ನಾಗಿ ಡೆವಲಪ್ಮೆಂಟ್ ಆಗೈತೆ ಅನ್ನೋದು ನೀವು ನೋಡ್ಬೋದು ಇಲ್ಲಿ. ನೆಕ್ಸ್ಟು ಅದೇ ರೀತಿ ಎಲ್ಲ ಗಿಡಗಳು ಅಷ್ಟೇ ಆಲ್ಮೋಸ್ಟ್ ಆಲ್ ನೋಡಿ ಇಲ್ಲಿ ಇದು ಈ ಗಿಡನೂ ಅಷ್ಟೇ, ಇದೆಲ್ಲ ವೈರಸ್ ಅಟ್ಯಾಕ್ ಆಗಿದೆ, ಇದೆಲ್ಲ ಕ್ಯೂರ್ ಆಗೈತೆ ನೋಡಿ. ಇದೆಲ್ಲ ವೈರಸ್ ಅಟ್ಯಾಕ್ ಆಗಿಬಿಟ್ಟು ಇದೆಲ್ಲ ಕ್ಯೂರ್ ಆಗಿರೋದೆ. ಇದ್ರ ನಂತರ ಸ್ಟೇಜ್ ನೋಡಿ ಎಷ್ಟು ಚೆನ್ನಾಗಿ ಡೆವಲಪ್ಮೆಂಟ್ ಆಗೈತೆ ಅನ್ನೋದು ಕಾಣ್ತದೆ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಡೆವಲಪ್ಮೆಂಟ್ ಆಗೈತೆ. ಸೊ ಇನ್ನೂ ಇಷ್ಟು ಹಂಡ್ರೆಡ್ ಪರ್ಸೆಂಟ್ಗಿಂತ ಮ್ಯಾಲ್ಗಡೆ ರಿಸಲ್ಟ್ ಇರ್ತಕ್ಕಂಥದ್ದು ಯಾವ ಯೂಟ್ಯೂಬ್ ಚಾನಲರಾಗಲಿ ಯಾವುದೇ ಔಷಧಿಯರಾಗಲಿ ಇಷ್ಟು ರಿಸಲ್ಟ್ ತೋರ್ಸಿರೋಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಇಲ್ಲಿ ಒಂದು ಗಿಡ ನೋಡಿ, ಇದು ಕಳೆದ ವಿಡಿಯೋದಲ್ಲಿ ಬೇಕಾದ್ರೆ ಇದನ್ನು ಕ್ಲಿಪ್ಪಿಂಗ್ ಇದೆ ನೋಡ್ಬೋದು ನೀವು. ಈ ಎಲೆ ಎಲ್ಲ ಇನ್ನೂ ಸ್ವಲ್ಪ ಮುಳ್ಳಿದಂಗೆ ಇತ್ತು ಇದು, ಈ ಎಲೆ ಎಲ್ಲ ಅದೆಲ್ಲ ಎಷ್ಟು ಕ್ಯೂರ್ ಆಗೈತೆ ನೋಡಿ, ಇದೆಲ್ಲ ಫುಲ್ ಕ್ಯೂರ್ ಆಗೈತೆ. ಮತ್ತು ಮೇಲ್ಗಡೆ ಬಾಡಿ ಎಲ್ಲ ಎಷ್ಟು ಚೆನ್ನಾಗಿ ಅದು ಡೆವಲಪ್ಮೆಂಟ್ ಆಗೈತೆ ಅಂತ. ಅದು ಮ ಅದು ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿದ್ರೆ ಗೊತ್ತಾಗ್ತಾ ಇದ್ರಿ, ಹಿಂದಿನ ವಿಡಿಯೋ ಹಾಕಿದ್ದೆ ನಾನು. ಇಲ್ಲಿ ನೋಡಿ ಅವು ಹರಿದೇ ಇಲ್ಲ, ಎಲೆಗಳು ಹಾಗೆ ಇದ್ದಾವೆ, ಆದರೆ ಎಷ್ಟು ಚೆನ್ನಾಗಿ ಡೆವಲಪ್ಮೆಂಟ್ ಆಗೈತೆ. ಸೊ ಕಣ್ಣು ಮುಚ್ಕೊಂಡು ನೀವು ನಮ್ಮ ಹತ್ರ ಔಷಧಿ ತಗೊಂಡು ಸಿಂಪಡಣೆ ಮಾಡಿದರೆ ಆರಾಮ್ಸೆ ಮಾಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇರ್ತಕ್ಕಂಥದ್ದೇ ಇದು. ಯಾವುದೇ ಅಂದರೆ ಪಪ್ಪಾಯಿಗೆ ಸಂಬಂಧಪಟ್ಟದ್ದಾಗಲಿ ಯಾವುದರಾಗಲಿ, ನಾನು ಒಬ್ಬ ಅಗ್ರಿಕಲ್ಚರ್ ಕನ್ಸಲ್ಟೆಂಟ್ ಅಂತ ಅಂದರೆ ಎಲ್ಲದನ್ನು ಸೇರಿಸಿ ಹೇಳಬೇಕು, ಆವಾಗೇ ಕರೆಕ್ಟ್ ಅದು. ಎಲ್ಲ ಬೆಳೆಗಳಿಗೆ ನಾನು ಹೇಳ್ಬೇಕು, ಅದು ಬರೀ ಒಂದು ಬೆಳೆಗೆ ಮಾಡಿದೆ ಅಂದರೆ ಅಗ್ರಿಕಲ್ಚರ್ ಕನ್ಸಲ್ಟೆಂಟ್ ಅಂತ ಯಾರೂ ಕರೆಯಲ್ಲ ನನ್ನನ್ನು. ಸೊ ಇವೆಲ್ಲ ನನಗೆ ಎಕ್ಸ್ಪೀರಿಯೆನ್ಸು ಮತ್ತು ನಾಲೆಡ್ಜು. ಇಡೀ ಫೀಲ್ಡ್ ಹಾಗೆ ಇದೆ, ಎಲ್ಲ ವೈರಸ್ ಸಂಪೂರ್ಣ ಹೋಗಿದೆ ಇದೆಲ್ಲ. ಮತ್ತು ಇನ್ನೊಂದು ನಾನು ಏನು ಮಾಡಿದ್ದೆ ಅಂತ ಅಂದರೆ, ಈ ಒಂದು ಹೊಲದಲ್ಲಿ ನೋಡಿ ಈ ಶುಂಠಿಯಲ್ಲಿ ಹಾರ್ವೆಸ್ಟ್ ಮಾಡ್ತಾ ಇದ್ದಾರೆ, ಅಲ್ಲಿ ಕಾಣ್ತದೆ ನಿಮಗೆ. ಅದರಲ್ಲಿ ನಾನೇನು ಮಾಡಿದ್ದೆ ಅಂತ ಅಂದರೆ, ಸುಮ್ಮನೆ ಇದು ಉಳಿತದೆ ಬಿಡೋದು ಬಿಡೋದು ಬೇಡ ಅಂದ್ಕೊಂಡು ಈ ಬಾಳೆ ಗಿಡ ಹಚ್ಚಿದ್ದೆ ನಾನು ಈ ರೈತನಿಗೆ ವರದಾನ ಆಗಲಿ ಅಂತ. ನೋಡಿ ಇಲ್ಲಿ ಇಲ್ಲಿ ಕಾಣ್ತದೆ ಬಾಳೆ ಗಿಡ, ಇಲ್ಲೆಲ್ಲ ದೊಡ್ಡ ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ. ಈಗ ನೋಡಿ ಶುಂಠಿ ಕೀಳ್ತಾ ಇದಾರೆ ಅಲ್ಲಿ, ಶುಂಠಿ ಕಿತ್ತ ಮೇಲೆ ಈ ಬಾಳೆ ಗಿಡ ಬಂತು, ಅಲ್ಲಿಗೆ ಅಡಿಕೆ ಬಂತು. ಸುಮ್ಮನೆ ಬಿಟ್ಟಿದ್ರೆ ಇಲ್ಲಿವರೆಗೂ ಬಾಳೆ ಬರ್ತಾ ಇರಲಿಲ್ಲ, ಬಾಳೆ ಬೆಳ್ಕೊಂಡ್ರವರು. ನೆಕ್ಸ್ಟು ಈ ಕಡೆ ಹಾಗೆ ಖಾಲಿ ಬಿಟ್ಟಿದ್ದ ರೈತ, ಅವನಿಗೆ ನಾನು ಕನ್ಸಲ್ಟೆನ್ಸಿ ಮಾಡಿ ಪಪ್ಪಾಯ ಹಾಕು ಅಂದೆ, ಈ ಕಡೆ ಪಪ್ಪಾಯ ಬಂತು. ನೆಕ್ಸ್ಟ್ ಈಗ ಶುಂಠಿ ಬೆಳೆಯೋದಕ್ಕೆ ಈ ಪಪ್ಪಾಯ ಮತ್ತು ಬಾಳೆ ದೊಡ್ಡ ಸಾಕು ಆತನಿಗೆ, ಚೆನ್ನಾಗಿ ಮಾರ್ಕೆಟಲ್ಲಿ ರೇಟ್ ಸಿಕ್ತು ಅಂತ ಅಂದರೆ. ಮತ್ತು ಈ ರೀತಿ ಪ್ಲ್ಯಾನ್ ಮಾಡಿ ಮಾಡಿದರೆ ರೈತರು ಯಾಕೆ ಇದರಲ್ಲಿ ಲಾಭ ಪಡೆಯೋಕ್ಕಾಗಲ್ಲ? ಖಂಡಿತ ಸಾಧ್ಯ ಐತೆ. ಮಾರ್ಕೆಟ್ ರೇಟ್ ಒಂದು ಚೆನ್ನಾಗಿ ಸಿಗ್ಬೇಕಷ್ಟೇ, ಮತ್ತು ಇದ್ರಾಗೆ ನಮ್ಮಂಥ ಗೈಡರ್ ಸಿಗಬೇಕು, ಏನು ಮಾಡಿದರೆ ಏನಾಗ್ತದೆ ಅಂತ. ಈಗ ಇದೇ ಪಪ್ಪಾಯ ಫೀಲ್ಡ್ ರೋಗ ಬಂದು ಬಿಟ್ಟಿದ್ರೆ ಹೋಗಿರೋದೆಲ್ಲ ಇದು. ಮತ್ತು ಇದೇ ಶುಂಠಿ ಫೀಲ್ಡ್ ಕೂಡ ರೋಗ ಬಂದು ತಂದು ಬಿಟ್ಟಿದ್ರೆ ಹೋಗಿರೋದು. ಇದು ಬೆಂಕಿ ರೋಗ ಸಿಕ್ಕಾಪಟ್ಟೆ ಅಟ್ಯಾಕ್ ಆಗಿತ್ತು ಇದಕ್ಕೆ. ಸೊ ಇಂಥವುಗಳನ್ನೆಲ್ಲವೂ ನಾನು ನನ್ನ ಕೈಯಿಂದ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಅವರಿಗೆ ಡೆವಲಪ್ಮೆಂಟ್ ಮಾಡಿಕೊಟ್ಟೆ. ಸೊ ಇಂತಹ ಒಂದು ಏನಾದರೂ ಸಮಸ್ಯೆಗಳಿರ್ತಕ್ಕಂಥ ರೈತರು ಧಾರಾಳವಾಗಿ ಕಾಂಟ್ಯಾಕ್ಟ್ ಮಾಡಿ, ಸರಿ ಮಾಡಿಕೊಡೋಣ. ಧನ್ಯವಾದಗಳೊಂದಿಗೆ ನಿಮ್ಮ Sanjana agro traders Manjunath. Okay, ಇವನ್ನೆಲ್ಲ ಏನಕ್ಕೆ ತೋರಿಸಿ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನೀವು ಒಟ್ಟು ಈ ರೀತಿ ಇರ್ತಕ್ಕಂಥವ್ರು ನೀವು ಮಣ್ಣು ಪರೀಕ್ಷೆ ಮಾಡ್ಕೊಂಡು ಬಂದು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದರೆ ಖಂಡಿತ ಬೆಂಕಿ ರೋಗ ಬರ್ಲಂಗೆ ಮಾಡ್ಬೋದು. ಮಣ್ಣು ಪರೀಕ್ಷೆ ಮಾಡ್ದೇ ಸುಮ್ಮನೆ ಹಾಕಿದರೆ ಏನಾಗ್ತದೆ, ಹಳದಿ ಕಲರ್ ಎಲೆಗಳು ಬಂದು ಬಂದು ಸೊ ಅದೆಲ್ಲ ಬೆಂಕಿ ರೋಗಕ್ಕೆ ಕನ್ವರ್ಟ್ ಆಗಿಬಿಡ್ತದೆ. ಯಾಕಂದರೆ ನ್ಯೂಟ್ರಿಯೆಂಟ್ಸ್ ಪ್ರಾಬ್ಲಮ್ ಆಗ್ತದೆ ಅದಕ್ಕೆ. ಸೊ ಆಮೇಲೆ ಈ ಟ್ರೈಕೋಡರ್ಮ ಸುಡೋಮೋನಸನ್ನು ಭಾಳಷ್ಟು ಯೂಸ್ ಮಾಡಬೇಕು. ಸೊ ನೀವು ನಮ್ಮ.